ಬಿಜೆಪಿಯ ಗೆಲುವಿನ ಕಟ್ಟಡ ತೊಕ್ಕೊಟ್ಟುವಿನ ಆಶೀರ್ವಾದ್ ಕಾಂಪ್ಲೆಕ್ಸ್ ಪಕ್ಷದ ಮೇಲಿನ ಅಭಿಮಾನ ಪ್ರೀತಿಯಿಂದ ಕೊಡುಗೆಯಾಗಿ ಹಿರಿಯ ನಾಯಕಿ ಲಲಿತಾ ಕುಂದರ್ ಈ ಒಂದು ಕಟ್ಟಡದ ಒಂದು ಭಾಗವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇಂತಹ ಕಾರ್ಯಕರ್ತರಿಂದಾಗಿ ಜಿಲ್ಲೆಯಲ್ಲಿ ಪಕ್ಷ ಬೆಳೆದಿದೆ. ಪಕ್ಷದ ಚಟುವಟಿಕೆಯ ಕೇಂದ್ರವಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ನೂತನ ಬಿಜೆಪಿ ಕಚೇರಿ ಕಾರ್ಯಾಚರಿಸಲಿ ಎಂದು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಭಿಪ್ರಾಯಪಟ್ಟರು. ತೊಕ್ಕೊಟ್ಟಿನ ಆಶೀರ್ವಾದ್ ವಾಣಿಜ್ಯ ಕಟ್ಟಡದಲ್ಲಿ ಆರಂಭಗೊಂಡ ಬಿಜೆಪಿ ಮಂಗಳೂರು ಮಂಡಲದ ನೂತನ ಕಾರ್ಯಾಲಯವನ್ನು ಭಾನುವಾರದಿಂದ ಉದ್ಘಾಟಿಸಿ ಅವರು ಮಾತನಾಡಿದರು.
ಇದೊಂದು ಲಕ್ಕಿ ಕಚೇರಿ, ಪಕ್ಷದ ಕಚೇರಿ. ಹಾಗಾಗಿ ಪ್ರಾಯಶಃ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮತ್ತೆ ಗೆಲ್ಲಬೇಕಾದ್ರೆ ಲಲಿತಕ್ಕನ ಕಚೇರಿಗೆ ಬರಲೇಬೇಕಾದ ಒಂದು ಅವಶ್ಯಕತೆ ದೈವ ನಿಶ್ಚಿತ ಇರಬೇಕು ಪ್ರಾಯಶಃ. ಹಾಗಾಗಿ ಇಂಥ ಒಂದು ಇಂಪಾರ್ಟೆಂಟ್ ಜಾಗದಲ್ಲಿ ತೊಕ್ಕೊಟ್ಟಿನ ಜಂಕ್ಷನ್ ನಲ್ಲಿ ಈ ರೀತಿಯಾದಂತಹ ಒಂದು ಕಚೇರಿಯನ್ನು ಕೊಡುವುದು ಪಾರ್ಟಿಯ ಮೇಲೆ ಅವರಿಗಿರುವ ಅಭಿಮಾನ, ಪಾರ್ಟಿಯ ಮೇಲೆ ಅವರಿಗಿರುವ ಪ್ರೀತಿ, ಪ್ರಾಯಶಃ ಈ ರೀತಿಯ ಕಾರ್ಯಕರ್ತರಿಂದ, ಈ ರೀತಿಯ ವ್ಯಕ್ತಿಗಳಿಂದಲೇ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆದಿದೆ, ಬೆಳೆದು ಈ ಹಂತಕ್ಕೆ ಬಂದು ನಿಂತಿದೆ. ಹಾಗಾಗಿ ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ಸಹಕಾರ ಪಾರ್ಟಿಯ ಮೇಲೆ.